ಕುಂದಾಪುರದಿಂದ ಬರುವವರು ಸೀಟೆಲ್ಲ ಹತ್ಸಿ ಹೋಗ್ತಾರೆ ಸರ್. ನಮ್ಮ ಹುಡುಗಿಯರಿಗೆ ಭಟ್ಕಳಿಂದ ಬರುವವರು ಗೋಳಿ ಬೆಳಕೆಲ್ಲಿ ಇಳಿಸ್ತಾರೆ, ಗೋಳಿಮರದಲ್ಲಿ ಇಳಿಸ್ತಾರೆ. ಯಾಕೆ ಏನು ಗೊತ್ತಿಲ್ಲ.
ಬೆಳಿಗ್ಗೆ ಒಂದು ಗಾಡಿ ಕೊಡ್ತಾರೆ ಸ್ಟಾಪ್, ಕೆಕ್ಕೋಡು ಕೆಕ್ಕೋಡು ಬರೋ ಬಸ್ ಒಂದು ಕೊಡ್ತಾರೆ, ಮತ್ತೆ ಯಾವ ಬಸ್ಸು ಕೊಡೋದಿಲ್ಲ ಮಕ್ಕಳಿಗೆ. ಅಲ್ಲಿ ಬಸ್ ಸ್ಟಾಪ್ ಇತ್ತು ಸರ್, ಅಲ್ಲಿ ಅದು ತೆಗೆದಾಕಿದ್ದಾರೆ.
ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಅಂತ ಹಾಕಿದ್ದಾರೆ.
ನಮಸ್ತೆ ಸರ್, ನಮಸ್ತೆ. ಎಲ್ಲಿದ್ದೀರಿ ಎಲ್ಲಿದ್ದೀರಿ ಸರ್ ಈಗ?
ಮಿನಿಸ್ಟರ್ ಮಂಕಾಳ
ರಜಾ ರಜಾ ಒಂದು ನಿಮಿಷ, ಸಾಹೇಬರು ಮಾತಾಡ್ತಾರೆ.
ಕುಂದಾಪುರ.
ಬೇಡ, ಹಂಗೆ ಹಂಗೆ
ನಿಮಿಷ ನಿಮಿಷ.
ಈಗ ಭಟ್ಕಳ ಕುಂದಾಪುರ ಇರ್ತದಲ್ಲ ಬಸ್, ಯಾವ ಯಾವ ಡಿಪೋ? ಕುಂದಾಪುರ ಡಿಪೋದ? ಇಲ್ಲಿ ಒಂದು ಕೆಲಸ ಮಾಡಿ, ಒಂದೇ ಡಿಪ್ ಅವರಿಗೆ ಕುಂದಾಪುರ ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡ್ತೀನಿ ನಾನು. ಅಲ್ಲಿ ಬೆಳಕೆ ಮತ್ತು ಗೋಳಿಮರ ಅಂತ ಇರ್ತದೆ, ಎರಡು ಕಡೆ ಇದೆ, ಎರಡು ಕಡೆ ಬಸ್ ನಿಲ್ಲಿಸಿ ನೋಡ್ರಿ. ಎಷ್ಟು ಜನ ಬಂದಿದ್ದಾರೆ ಗೊತ್ತಾ ನಿಮ್ಗೇನು? ಒಂದು ಸಲ ಹೇಳಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಒಂದು ಐವತ್ತು ಜನ ಬಂದಿದ್ದಾರೆ, ಸುಮ್ಮನೆ ಬರ್ತಾರೇನ್ರಿ?
ಸರ್, ಒಂದು ನಿಮಿಷ ಕೊಟ್ಟೆ.
ಕುಂದಾಪುರ ಕುಂದಾಪುರ.
ಹಾಗೆ ಹಾಗೆ ಇರಿ, ಲೈನಲ್ಲೇ ಇರಿ. ಹಲೋ, ನೀವು ಕುಂದಾಪುರ ಡಿಪೋದು ಬಸ್ ಬ ಕುಂದಾಪುರ ಮತ್ತು ಏನು ಭಟ್ಕಳಕ್ಕೆ ಎಷ್ಟು ಬಸ್ ಬಿಡ್ತೀರಿ? ಎಂಟು ಬಸ್ಸು ನಾಳೆಯಿಂದ ಬಂದ್ ಮಾಡಿ, ಇಲ್ಲ ಅಂದರೆ ಅಲ್ಲಿ ಗೋಳಿಮರ ಹತ್ರ ಸ್ಟಾಪ್ ಕೊಡಿ, ಎರಡರಲ್ಲಿ ಒಂದು ಮಾಡಿ. ಇಲ್ಲ ಅಂದರೆ ನಿಲ್ಲಿಸಿಡ್ತೀನಿ ಇಲ್ಲಿ ಗಾಡಿ ಅಷ್ಟೇ. ಅಲ್ಲಿ ಬೆಳಕೆ ಮತ್ತು ಗೋಳಿಮರ ಒಂದೂವರೆ ಕಿಲೋಮೀಟ್ರ್ ಡಿಫ್ರೆನ್ಸ್. ಏನು ಒಂದು ಸ್ಟಾಪ್ ಕೊಟ್ಟರೆ ಏನಾಗ್ತದೆ? ಬೇಕಾದರೆ ಸ್ಟೇಜ್ ಏನು ಚಾರ್ಜ್ ಮಾಡೋದಿದ್ರೆ ಮಾಡಿ. ಇದು ಲಾಸ್ಟ್ ಕಾಲ, ಮೊದಲೇ ಹೇಳ್ತೀನಿ, ಇಲ್ಲಾಂದರೆ ಬಸ್ ನಿಲ್ಲಿಸಿಡ್ತೀನಿ ಇಲ್ಲಿ. ನಿಮ್ಮ ಡ್ರೈವರ್ ಕಂಡಕ್ಟ್ರಿಗೆ ಹೇಳಿ, ಮತ್ತೆ ಫೋನ್ ಮಾಡೋದಿಲ್ಲ ನಾನು. ಇಲ್ಲಿ ಡಿಪೋ ಮ್ಯಾನೇಜರ್ಗೆ ಮಾಡಿದರೆ ನಿಮ್ಗೆ ಹೇಳ್ತಾನೆ.
ಕಂಡಕ್ಟರ್ ಅವರಿಗೆ ಬೈತಾರಂತೆ ಸರ್, ಕೇಳಿ ಬೈತಾರೆ.
ಕಂಡಕ್ಟರ್ ಚೇಂಜ್ ಮಾಡಿರಿ ಅವ್ರನ್ನ, ಏನೋ ಕಿರಿಕಿರಿ ಮಾಡ್ತಾರಂತೆ. ಏನಾದರೂ ಗೊತ್ತಾ, ಹೆಸರು ಗೊತ್ತಾ ನಿಮಗೆ ಕಂಡಕ್ಟರ್ದು? ಹಾಂ, ಅಣ್ಣಪ್ಪ ನಡಿ ಅಂತೆ ನೋಡಿ, ಅವ್ನು ಚೇಂಜ್ ಮಾಡಿ, ಚೇಂಜ್ ಮಾಡಿ, ಒಬ್ಬರನ್ನ ತೆಗೀರಿ, ಗೊತ್ತಾಗ್ತದೆ ಅವಾಗ. ಸರಿ ಮಾಡಿ. ಹಾಂ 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 ಒಂದೇ ನಿಮಿಷ, ಒಂದೇ ನಿಮಿಷ. ಇದು ಮಾಡು ಸ್ಪೀಕರ್. ಏನು ಹೇಳ್ತೀರಿ ಹೇಳ್ಕೊಡ್ರಿ. ಡಿಪೋ ಮ್ಯಾನೇಜರ್ ಲೈನಲ್ಲೇ ಇದ್ದಾರೆ ನೋಡಿ. ಡಿಪೋ ಮ್ಯಾನೇಜರೇ ಭಟ್ಕಳದ ಮಾತಾಡ್ರಿ ಅವ್ರು ಡಿಪೋ ಮ್ಯಾನೇಜರ್.
ದಿವಾಕರ್, ಈ ನಿಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ ಈ ನಿಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ವಲ್ಪ ಕಂಟ್ರೋಲ್ ತಗೊಂಡ್ರೆ ನಮ್ ನಮ್ ಗಾಡಿಗಳಿಗೆ ಲಾಗ್ ಶೀಟ್ ಅಲ್ಲಿ ವೇಬಿಲ್ ಮೇಲೆ ಬರ್ದು ಕಳಿಸಿ. ಗೋಳಿವಾರ ಪಾಟಿಗೆ ದಿವಾಕರ ಡಿಪೋ ಅವರೇ, ಯಾರೋ ಮೆನ್ ಹಾಕಿ, ಬೆಳಗಿನ ಹೊತ್ತಲ್ಲಿ ಹಾಕಿ. ನಾನು ಮತ್ ನಾನು ನಮ್ಮ ನಮ್ಮ ಡ್ರೈವರ್ ಕಂಡಕ್ಟರ್ ನಾನು ಪಕ್ ಪಕ್ಕದ ನಾನು ತಾಕೀತ್ ಮಾಡ್ತೇನೆ. ನೀವು ಒಂದು ಎರಡು ದಿನದ ಮಟ್ಟಿಗೆ ಒಬ್ಬನ ಹಾಕಿ, ನಾನು ಮತ್ತೆ ವ್ಯವಸ್ಥೆ ಮಾಡ್ತೇನೆ.
ಮೀಟಿಂಗ್ ಆದಾಗ ನಾವು ಎಲ್ಲರಿಗೂ ಬರೆದು ಕಳ್ಸಿದ್ವಿ, ಅವ್ರು ನಿಲ್ಲಿಸ್ತಾ ಇದ್ರು, ಮತ್ತೆ ಈಗ ಮತ್ತೆ ಬಿಟ್ಟಿದಾರೆ ಅಂತ.
ಇಲ್ಲ ಇಲ್ಲ ಇಲ್ಲ, ನಾನು ವ್ಯವಸ್ಥೆ ಮಾಡ್ತೇನೆ. ಬಟ್ ನೀವೊಂದು ಟೂ ಡೇಸ್ ಮಟ್ಟಿಗೆ ಯಾರೇ ಬಂದ ಮೆನ್ನನ್ನು ಹಾಕಿ.
ಇವರೇ ಭಟ್ಕಳ ಭಟ್ಕಳ್ ಡಿಪೋ ಮ್ಯಾನೇಜರ್ ಭಟ್ಕಳದವರು,
ಸರ್.
ನಿಮ್ಗೆ ಮಾಡ್ಲಿಕ್ಕೆ ಆಗು ಆಗೋದಿಲ್ಲೇನ್ರಿ?
ಮಾಡಿಸ್ತೇನೆ ಸರ್.
ಇದು ಸರಿ ಆಗದಿದ್ರೆ ಜಾಗ ಖಾಲಿ ಮಾಡ್ಬೇಕಾಗ್ತದೆ ನೀವು. ಮತ್ತೊಂದು ಕಂಪ್ಲೇಂಟ್ ಬಂದರೆ ಸರಿ ಇರೋದಿಲ್ಲ ಅಷ್ಟೇ. ಗೊತ್ತಾಗೋದಿಲ್ವ ನಿಮಗೆ? ಏನು ತಿಂತೀರಿ ಹೊಟ್ಟೆಗೆ? ಎಷ್ಟು ಸಲ ಹೇಳ್ಬೇಕಿದು? ಒಂದು ಒಂದು ವಿಷಯ ಸರಿ ಆದರೆ ಸರಿ, ಇಲ್ಲಾಂದರೆ ಬೇರೆ ಆಗ್ತದೆ ಅಷ್ಟೇ.